ಐದು ಎಕರೆ ಜಮೀನನ್ನ ಒಂದೇ ವಾರದಲ್ಲಿ ಕ್ಯಾಬಿನೆಟ್ ತಂದು ನಮ್ಮ ಸಹಕಾರ ಇಲ್ಲ, ಇದು ನಮ್ಮ ಸಮಾಜ ಕಲ್ಯಾಣ ಇಲಾಖೆಯಲ್ಲಿದ್ದಂತಹ ಜಾಗ ಅದು. ನಮ್ಮ ಮಹಾದೇವಪ್ಪನವ್ರಿಗೆ ಮತ್ತು ನಮ್ಮ ಮಣಿವಣ್ಣನ್ ಇಲ್ಲೇ ಇದ್ದಾರೆ, ಬಿ ಡಿ ಎ ಕಮಿಷನರು, ಅವ್ರಿಗಿಬ್ರು ಕೂಡ ಜವಾಬ್ದಾರಿಯನ್ನು ವಹಿಸಿ ನಮ್ಮ ಹನುಮಂತರಾಯಪ್ಪನವರು ಅದನ್ನು ಸೂಚಿಸಿದ್ರು. ನಾನು ಅಲ್ಲೆಲ್ಲೋ ಪಕ್ಕದಲ್ಲಿತ್ತು, ಅವರು ಇಲ್ಲ ಅಂತೇಳಿ ಇಲ್ಲಿ ಬಂದು ಅವರು ಸೂಚಿಸಿದ್ರು, ಇದನ್ನು ಮಾಡಿದ್ರೆ ಸರೋಗ್ತದೆ ಅಂತೇಳಿ. ಇದನ್ನು ನಾನು ಬಂದು ವೀಕ್ಷಣೆ ಮಾಡಿ ಅಧಿಕಾರಿಗಳನ್ನೆಲ್ಲ ಕರ್ಕೊಂಡು ಬಂದು ಕ್ಯಾಬಿನೆಟ್ ಅಲ್ಲಿ ಕೂಡ ಒಪ್ಪಿಸಿ ಬಹಳ ಭವ್ಯವಾದ್ದು. ಮುಂದಿನ ದಿನದಲ್ಲಿ ಈ ರೋಡ್ನಲ್ಲಿ ಈ ರೋಡ್ನಲ್ಲಿ ಒಂದು ಮೆಟ್ರೋ ಕೂಡ ತೆಗೆದುಕೊಂಡು ಹೋಗಬೇಕು ಅನ್ನೋ ದೃಷ್ಟಿಯಿಂದ ನಾವು ಇದನ್ನ ಈ ಜಾಗವನ್ನ ನಾವು ಆಯ್ಕೆಯನ್ನ ನಾವು ಮಾಡಿದ್ದೇವೆ. ಈಗಾಗಲೇ ಬೆಂಗಳೂರು ಯೂನಿವರ್ಸಿಟಿ ವ್ಯಾಪ್ತಿಯಲ್ಲಿ ವ್ಯಾಪ್ತಿಯಲ್ಲಿ ಸುಮಾರು ನೂರು ಕೋಟಿ ರೂಪಾಯಿ ಅಷ್ಟು ಹಣ ಖರ್ಚು ಮಾಡಿ ಅಲ್ಲಿ ಸಂಶೋಧನಾ ಕೇಂದ್ರ ಕೂಡ ಈಗಾಗಲೇ ಕೆಲಸ ನಡೀತಾ ಇದೆ. ಒಂದು ಐವತ್ತಷ್ಟು ಕೋಟಿ ರೂಪಾಯಿ ಅಷ್ಟು ಕೂಡ ಖರ್ಚು ಈಗಾಗಲೇ ಆಗಿದೆ. ಇದಲ್ಲದೆ ಈ ವರ್ಷ ನಾನು ಬೆಂಗಳೂರು ಕಾರ್ಪೊರೇಷನ್ ವತಿಯಿಂದ ಈ ಪಕ್ಕದಲ್ಲಿರಂತ ಇಲ್ಲಿ ಯಾವ ರೀತಿ ಭವ್ಯವಾದಂತಹ ಕಟ್ಟಡವನ್ನ ನೋಡ್ತಾ ಇದ್ದೀರಿ, ಹಂಗೆ ಅದೇ ರೀತಿ ಒಂದು ಐತಿಹಾಸಿಕವಾದಂತಹ ಕಟ್ಟಡವನ್ನು ಮಾಡಲಿಕ್ಕೆ ಬೆಂಗಳೂರು ನಗರದ ಕಾರ್ಪೊರೇಷನ್ ವತಿಯಿಂದ ನೂರು ಕೋಟಿ ರೂಪಾಯಿಯನ್ನ ಮೀಸಲಾಗಿ ಇಟ್ಟಿದ್ದೇನೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಮೂರಾರು ಮೂರ್ನಾಲ್ಕು ಜನ ನಮ್ಮ ಆರ್ಕಿಟೆಕ್ಟ್ಗಳಿಗೆ ಇದನ್ನ ತಿಳಿಸಿದ್ದೇವೆ. ಅವರು ಮೂರು ಜನ ಪ್ರತ್ಯೇಕವಾಗಿ ಕೊಟ್ಟದ್ನ ಇನ್ನು ಅನೇಕ ಕಡೆ ಎಲ್ಲ ಹೋಗಿ ನೋಡಂತ ಸಂದರ್ಭದಲ್ಲಿ ಅದನ್ನೆಲ್ಲ ನೋಡಿ ಅವರು ಇದನ್ನು ನಮ್ಗೆ ಅನೇಕ ಸಲಹೆಗಳನ್ನ ಕೊಡುವಂತ ಕೆಲಸವನ್ನ ನಾವು ಮಾಡಬೇಕು ಅಂತೇಳಿ ಆಮೇಲೆ ನಾವು ಕ್ಯಾಬಿನೆಟ್ನಲ್ಲಿ ಮತ್ತು ಕೆಲವು ಸಚಿವರು ಇದಕ್ಕೆ ಸಂಬಂಧಪಟ್ಟವರು ನಾವೆಲ್ಲ ಸೇರಿ ಈ ತೀರ್ಮಾನವನ್ನ ಯಾವ ರೀತಿ ಮಾಡಬೇಕು ಅಂತೇಳಿ ಆ ತೀರ್ಮಾನವನ್ನ ನಾವು ಮಾಡ್ತೇವೆ. ಮಧ್ಯದಲ್ಲಿ ಶ್ರೀಗಳಿಗೂ ಕೂಡ ಆ ಏನು ಯಾವ ರೀತಿ ಕಟ್ಟಡ ಬರ್ತದೆ ಅಂತೇಳಿ ಅವರ ಗಮನಕ್ಕೂ ಕೂಡ ತರ್ತೇನೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.